ಗ್ರಾಮದಲ್ಲಿ ಬೀಡು ಬಿಟ್ಟಿರುವ ಇನ್ನೂರಿಂದ ಮುನ್ನೂರು ಕೋತಿ, ಮಂಗಗಳ ದಾಂಧಲೆಯಿಂದ ಹೈರಾಣ ಆಗಿರುವ ಗ್ರಾಮದ ಜನತೆ. ಎಲ್ಲೆಂದರಲ್ಲಿ ಮನೆಯೊಳಗೆ ನುಗ್ಗಿ ಮನೆಯಲ್ಲಿರುವ ವಸ್ತುಗಳು ಹಾಗೂ ತಿಂಡಿ ತಿನಿಸುಗಳನ್ನು ಕಿತ್ತುಕೊಂಡು ಓಡಿ ಹೋಗುತ್ತಿರುವ ಕೋತಿಗಳು. ಕೋತಿಗಳನ್ನ ಹಿಡಿದು ಗ್ರಾಮದಲ್ಲಿ ಜನರು ನೆಮ್ಮದಿಯಿಂದ ಜೀವನ ನಡೆಸುವುದಕ್ಕೆ ಅವಕಾಶ ಮಾಡಿಕೊಡಬೇಕು ಎಂದು ಅರಣ್ಯ ಇಲಾಖೆ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಿಗೆ ಮನವಿ ನೀಡಿ ಅವಲತ್ತುಕೊಂಡ ಗ್ರಾಮಸ್ಥರು. ಕಳೆದ ಎರಡು ವರ್ಷಗಳಿಂದ ಕೋತಿಗಳ ದಾಂಧಲೆಯಿಂದ ನಲುಗಿ ಹೋಗಿರುವ ವಸಂತಪುರ ಗ್ರಾಮಸ್ಥರು ಮನೆಗಳ ಹಂಚುಗಳನ್ನು ತೆಗೆದು ಮನೆಯೊಳಗೆ ನುಗ್ಗಿ ಕೈಗೆ ಸಿಕ್ಕ ಸಿಕ್ಕ ಪದಾರ್ಥಗಳನ್ನು ದೋಚುತ್ತಿರುವ ಕೋತಿಗಳ ಹಾವಳಿಯಿಂದ ಗ್ರಾಮಸ್ಥರು ಭಯಭೀತರಾಗಿದ್ದಾರೆ. ಮಕ್ಕಳು ಹಾಗೂ ವಯೋವೃದ್ಧರು, ಹೆಣ್ಣು ಮಕ್ಕಳು ಜೀವ ಭಯದಿಂದ ಕೈ ಹಿಡಿದು ಜೀವನ ನಡೆಸುತ್ತಿದ್ದಾರೆ.
ಪುರ ಗ್ರಾಮ ಅಂತ. ಇಲ್ಲಿ ಕೋತಿಗಳಿಂದ ತುಂಬಾ ಕಾಟ ಬರ್ತಿದೆ. ಶಾಲೆಗೆ ಮತ್ತೆ ಅಂಗನವಾಡಿಗಳಿಗೆಲ್ಲ ಮಕ್ಕಳು ಬಂದ್ರೆ ಅದ್ರ ಮುಂದೆ ನಿಂತ್ಕೊಂಡು ಕಚ್ಚಕ್ಕೆ ಬರ್ತವೆ. ಮಕ್ಕಳು ತುಂಬಾ ಹೆದರ್ಕೊಂಡು ಶಾಲೆಗೆ ಬರ್ತಾ ಇಲ್ಲ. ಅಂಗನವಾಡಿಗಳಿಗೂ ಮಕ್ಕಳನ್ನ ಯಾರು ಕಳಿಸ್ತಾ ಇಲ್ಲ. ಅಂಗನವಾಡಿಗಳಲ್ಲಿ ಹಂಚಿಳ್ಕಿ ಸ್ಕೂಲಲ್ಲೆಲ್ಲ ಅಡುಗೆ ಮನೆಯೆಲ್ಲ ನುಕ್ಸಾನ್ ಮಾಡಿ ಒಂದ್ ವಾರ ಮಕ್ಳಿಗೆ ಊಟನೇ ಏನು ಕೊಡಕ್ಕೆ ಆಗ್ತಾ ಇಲ್ಲ ನಮ್ಗೆ. ಈ ಕೋತಿಗಳಿಂದ ತುಂಬಾ ಕಷ್ಟ ಅನುಭವಿಸ್ತಿದ್ದಾರೆ ಇಲ್ಲಿ ಜನಗಳು. ಅದಕ್ಕೋಸ್ಕರ ಎಲ್ಲಾ ಅಧಿಕಾರಿಗಳಿಗೂ ವಿಷಯ ತಿಳಿಸಿದ್ರು ಯಾವುದು ಕ್ರಮ ಕೈಗೊಳ್ತಾ ಇಲ್ಲ ಅವರು. ಅದಕ್ಕೋಸ್ಕರ ಜನಗಳು.
ಅಮ್ಮ, ಏನು ನಿಮ್ಮ ಹೆಸರೇನಂತ?
ನನ್ನ ಹೆಸರು ಲಕ್ಷ್ಮಮ್ಮ ಸರ್.
ಏನು ಏನು ನಿಮ್ಮ ಊರಲ್ಲಿ ಕೋತಿಗಳದ್ದು ಏನು ಸಮಸ್ಯೆ?
ಏನು ಮನೆ ಮತ್ತ ಏನು ಬಿಟ್ಟಿಲ್ಲ ಸರ್, ಹಂಚುಗಳ ಯಾವ್ದನ್ನೂ ಬಿಟ್ಟಿಲ್ಲ. ಇವೆಲ್ಲ ಆಫೀಸ್ ಮನೆ ಒಂದು ಬಿಟ್ಟು ಹಂಚಿನ ಮನೆ ಎಲ್ಲ ಏನು ಬಿಟ್ಟಿಲ್ಲ. ಬಟ್ಟೆ ಬರೆ ತೀಸನ ಏನೂ ಬಿಟ್ಟಿಲ್ಲ ಸ್ವಾಮಿ. ಬಡವರು ನಾವು ಒಂದು ಎಣ್ಣೆ ಪ್ಯಾಕೆಟು ಕಡಲೆ ಹಬ್ಬಕ್ಕೆ ತಂದು ಮಡಗಿದ್ದು ಕೇಳ್ಕೊಳ್ಳೋದು ಸ್ವಾಮಿ.
ಎಷ್ಟು ಕೋತಿ ಇರ್ಬೋದಮ್ಮ?
ಅಯ್ಯೋ ಸ್ವಾಮಿ, ಒಂದು ಐನೂರು ಆರುನೂರು ಕೋತಿಗಳಿವೆ ಸ್ವಾಮಿ. ಅಷ್ಟೊಂದು ಕೋತಿ ಒಂದು ಸ್ವಲ್ಪ.
ಹಾಂ, ತೊಂದರೆ
ರಾಗಿ, ಭತ್ತ, ಅಕ್ಕಿ, ಖಾರ ಪುಡಿ ಏನು ಬಿಟ್ಟಿಲ್ಲ ಸ್ವಾಮಿ. ಎಲ್ಲ ನುಣ್ಣಗೆ ತಿನ್ಕೊಂಡವೆ. ಮನೆ ಹಂಚೆಲ್ಲ ತೀರಿಸ್ಬಿಟ್ಟವೆ. ಮನೆ ಒಳಗೆಲ್ಲ ಮನಿಕಳಕ್ಕೆ ಜಾಗಿಲ್ಲ, ನೀರು ಸೋರ್ತಾ ಇರ್ತದೆ. ಹೆಂಗೆ ಮಾಡೋದು ಹೇಳಿ ನಾವು? ಮನಿಕಳಕ್ಕೆ ಕೂತ್ಕೊಳ್ಳೋಕ್ಕೆ ಭಾರಿ ಹಿಂಸೆ ಆಗ್ಬಿಟ್ಟದೆ. ಕೋತಿದು ಭಾರಿ ಹೊಡ್ತ.
ಅಲ್ಲ, ಎಷ್ಟು ದಿವಸದಿಂದ ಇದೆ ಈ ಹೊಡೆತ?
ಅಯ್ಯೋ, ಆಗಿಂದು ಅದ ಸಹ, ಸುಮಾರು ಒಂದು ಎರಡು ತಿ ಎರಡು ವರ್ಷದಿಂದ ಅದ ಸ.
ಯಾರೂ ಗಮನ ಹರಿಸ್ತಾ ಇಲ್ಲ.
ಯಾರೂ ಗಮನನೇ ಕೊಡ್ತಾ ಇಲ್ಲ ಓಡ್ಸೋಕ್ಕೆ.
ಇಲ್ಲಿ ನಿಮ್ಮ ಊರಿನವರು, ಗ್ರಾಮ ಪಂಚಾಯತಿ ಮೆಂಬರ್ಗಳು, ಫಾರೆಸ್ಟ್ನವರು ಯಾರೂ ನಿಮ್ಮ ಕಷ್ಟ ಕೇಳ್ತಾ ಇಲ್ಲ.
ಯಾರೂ ಕೇಳ್ತಾ ಇಲ್ಲ ಸರ್, ಯಾರೂ ಬಂದು ಕೇಳಿಲ್ಲ.
ಈಗ ಈಗ ಏನಾಗಬೇಕು ಅಂತೀರಿ ಈಗ?
ಈಗ ಊರಿಗೆ ಸಮಸ್ಯೆ ಒಳ್ಳೇದಾಗಿ ಮಾಡಿಕೊಡ್ಬೇಕು, ಪರಿಹಾರ ಮಾಡಿಕೊಡಿ. ಒಸಿ ಲುಕ್ಸಾನ್ ಮಾಡಿಲ್ಲ ನಾವು.
ಈ ಕೋತಿಗಳನ್ನೆಲ್ಲ ಹಿಡ್ಕೊಂಡು ಹೋಗ್ಬೇಕು.
ಹೌದು, ಕೊಡ್ಸಿದಮ್ಮ.
ವಸಂತಪುರ ನೀವು, ಇದು ನಿಮ್ಮದೇ ಮನೆ ಇದು?
ಹಾಂ, ವಸಂತಪುರ ಇದೇ ಸಹ ನಮ್ಮದು. ಈ ಮರದಿಂದ ನೆಗ್ದಿ ನೆಗ್ದಿ ಎಲ್ಲ ಆ ಕಡೆಗೆ ಈ ಕಡೆಗೆಲ್ಲ ಓಡಾಡ್ತವೆ.
ಏನ್ ಏನ್ ಕೋತಿ ಏನ್ ಮಾಡ್ತಾವೆ?
ಮನೆಗ್ ನುಗ್ಗೋದು, ಸಾಮಾನ್ಯ ಹೊತ್ಕೊಂಡು ಹೋಗೋದು ಸರ್. ಎಲ್ಲಾನು ಮನೆ ಒಳಗೆ ಹಂಚುಗಳೆಲ್ಲ ಕೆಳಗೆ ಕೆಳಗ್ ಬಿಡೋದು, ಉಯ್ಯಾಲೆ ಆಡೋದು, ಈ ತರ ಮಾಡ್ತಾರೆ ಸರ್.
ಇದೇನಿದೆ ಎಲ್ಲ ನಿಮ್ಮ ಎಲ್ಲ ಮನೆ ಸೋರ ಇಡೀ
ಸರ್ ನಾವ್ ಇರಕ್ ಆಯ್ತಾ ಇಲ್ಲ, ಎದ್ರುಕೊಂಡು ಹಿಂದ್ ಕಡೆ ಜೋಪಾರ್ನಲ್ಲಿ ಯಾರ್ದೋ ಮನೆ ದೇವಲಿವಿ ಸರ್.
ನೋಡಿ ಸರ್, ಈ ತರ ಎಲ್ಲ ಮಾಡವಲ್ಲ, ಮನೆ ಸಂಸಾರ ಇರ್ತಾರೆ, ಮಲ್ಕತ್ತಾರೆ, ಮೇಲಿಂದ ಏನಾದ್ರು ಬೀಳ್ತು
ಅದು ಸರ್. ಈಗ ನಾವು ಕೋಟ ವಾಸಕ್ಕೂ ಇಲ್ಲ ಐತಿ ನೋಡಿ, ಇದ್ರಲ್ಲೇ ಎಡೆ ಇಕ್ಬೇಕು ಸರ್ ಇವತ್ತು ಉಪವಾಸಕ್ಕೆ.
ಇವತ್ತು ಹಬ್ಬ.
ಏನು ಕಾಳು ಕಡ್ಡಿ ಬಿಡಲ್ಲ, ಅಕ್ಕಿ ಬಿಡಲ್ಲ, ಖಾರ ಪುಡಿ ಬಿಡಲ್ಲ.
ಎಲ್ಲಿ ಸರ್ ಎಡೆ ಇಕ್ಕೋದು?
ಪ್ರತಿ ಒಂದು ತಿನ್ಕೊಯ್ತವೆ ಎಲ್ಲ.
ಏನಾದ್ರು ಕಸ್ಕೊಂಡ್ ಬೀಳ್ತು ಅಂದ್ರೆ ಏನಾದ್ರು ಕಸ್ಕೊಂಡ್ ಬೀಳ್ತು ಅಂದ್ರೆ ಮನ್ಗಿರೋ ಮೇಲೆ ಹೋಯ್ತಾರೆ.
ಏನ್ ಮಾಡೋದು ನಾವ್ ಇಲ್ಲಿ?
ಯಾರು ಹೊಣೆ ಜವಾಬ್ದಾರಿ ಯಾರು?
ಇರ್ತೀವಿ ಒಂದೇ ಸರಿ ಹಿಂಗ್ ಮಳೆ ಬಂದಾಗ ನಾವ್ ಎಲ್ಲಿ ಹೋಗೋದು, ಎಲ್ಲಿರೋದು
ಅಂದ್ರೆ ಇನ್ನೊಂದ್ ಮೇ ಹೋಯ್ತಾರೆ. ಇದು ಯಾರು ತನಿಖೆ ಯಾರು ಏನು ಮಾಡ್ತಲ್ಲ ಸರ್, ಎಲ್ಲ ಮಾಡ್ತೀವಿ ಅದ್ ಮಾಡ್ತೀವಿ.
ಅಮ್ಮ, ನಿಮ್ಮ ಹೆಸರು ಏನಂತ?
ಜಯಮ್ಮ ಸರ್, ಶಿವಯ್ಯ.
ಮನೆ ಎಲ್ಲ ಕಿತ್ತಿ
ಏನು ಬಿಡ್ತಾ ಇಲ್ಲ, ಹಂಚು
ಎಲ್ಲಾನು ಒದರಾಗ್ತಾವೆ.
ಹೇಳಿ.
ಕಿತ್ತಾಕ್ಬಿಟ್ಟು ಒಳಗಡೆ ಸಾಮಾನ್ ಏನು ಬಿಡಕ್ಕಿಲ್ಲ, ಎಲ್ಲ ಹರಿದ್ಬಿಟ್ಟು ಎತ್ಬಿಟ್ಟು ಗಲೀಜ್.
ಹಳೆ ಮನೆ ಎಲ್ಲಾನು ಕಿತ್ತಿ ಹಾಕ್ಬಿಟ್ಟವೆ ಬಿಡಿ, ಮನ್ಗಳೆಲ್ಲಾನು ಹೊಡೆದೇ ಹಾಕ್ಬಿಟ್ಟವೆ.
ಮಕ್ಕಳುಗಳು ಊಟ ಮಾಡಕ್ ಕೊಡ್ತಾರ, ಊಟ ತಟ್ಟೆ ಕೊಟ್ರೆ ಸಾಕು, ಊಟನ ಕಿತ್ಕೊಂಡು ಓಡ್ತವೆ. ಈ ಅಂಗಡಿಯಲ್ಲಿ ಒಂದ್ ಬಿಸ್ಕೆಟ್ ಪ್ಯಾಕೆಟ್ ಏನೋ ತಗೊಂಡವ್ರು ಅದನ್ನು ಕಿತ್ಕೊಂಡು ಓಡ್ತವೆ. ಮಕ್ಳಿಗೆಲ್ಲ ಮಕ್ಕಳೆಲ್ಲ ಪಡ್ತವೆ, ಮಕ್ಳುಗಳು ಭಯ ಬೀಳ್ತವೆ ಬರಕ್ಕೆ.
ಒಬ್ರು ಗಮನ ತಗೋತಲ್ಲ ಇಲ್ಲಿ.
ಕೈಗೆ ಇದ್ ಮಾಡ್ ತಿಂಡಿ ಮಾಡಿ ನಾವು ಅಲ್ಲೇ ಕೂತೀವಿ, ಒತ್ಕೊಂಡು ಪೇರಿ ಕಿತ್ಬಿಟ್ಟು ಒಂದು ಆಮೇಲೆ ತಿರ್ಗಾ ಪುನಃ ತಂದಿ ಮಾಡ್ಕೊಂಡೆ.
ಏನ್ ಕಮ್ಮಿ ಇದಾವ?
ಜಾಸ್ತಿ ಅವೆ.
ಮೂರ್ ಬ್ಯಾಚ್ ಅವು.
ಕೊಡ್ತಾವೆ.
ಸಣ್ಣ ಮರಿ, ನಾಲ್ಕೈದು ಬ್ಯಾಚ್ ಅವೆ.
ಕೈ ಆಡ್ತೀವಿ ಸಹ ನಾವು ಹಂಚಲ್ಲ ನಿಮಗೆ.
ಸಮಸ್ಯೆ ನಿಮ್ಮ ವಸಂತಪುರದ್ದು?
ನಮ್ದು ಆಂಜನೇಯ ಸ್ವಾಮಿಯಿಂದ ಭಾರಿ ಗಲಾಟೆ ಕೋತಿಯಿಂದ.
ಈಗ ಏನ್ ಏನೇನು ಮಾಡ್ತಾವೆ ಕೋತಿಗಳು ನಿಮ್ಮೂರಲ್ಲಿ?
ಮನೆ ದಬ್ಬಂಚ ತೆಗೆದು ಕೆಳಗೆ ಬಿಸಾಕ್ತಾವೆ, ನುಗ್ತಾವೆ ಅಲ್ಲಿ ದಬ್ಬಂಚಿಂತಾವಿಂದ ಕೆಳಕ್ಕೆ.
ಮನೆ ಒಳಕ್ಕೆ?
ಹಾ, ಎಲ್ಲ ಕಿಟಕಿ ಬಾಗ್ಲು ಹಾಕೊಂಡ್ರು ಮೇಲ್ ದಬ್ಬಂಚಿ ಎತ್ತನ ಎಸ್ಯಾನ.
ಹಾ ನಿದ್ದೆ ಮಾಡಕ್ ಬಿಡ್ತಾ ಇಲ್ಲ ನಿಮ್ಮನ್ನ. ಇಡೀ ಗ್ರಾಮದಲ್ಲಿ ಎಲ್ಲಾ ಮನೆಗಳಿಗೂ ತೊಂದರೆ ಮಾಡ್ತಾ ಇದಾವ.
ಎಲ್ಲ ಅಲ್ಲಲ್ಲಲ್ಲಲ್ಲೇ ಮಾಡ್ತಾವ್ರೆ. ಏನ್ ಮಾಡಿರಿ, ಅವರು ಗಮನ ಕೊಡಕ್ಕಿಲ್ಲ.
ಗುಂಡಂತ್ರ ಮನೆದೆಲ್ಲ ಕಾಡೆಲ್ಲ ಎಲ್ಲಾನು ದಿನಸಿ ದಿನಸಿ ದಿವರ ಎಲ್ಲ ತಿನ್ಕೋತಾವೆ. ನಾವು ಒಂದ್ ಆಳ್ ಎತ್ತಗೂ ಹೋಗಂಗಿಲ್ಲ, ಕೋತಿ ಕಾಯ್ಬೇಕು.
ಊಟ ಮಾಡಕ್ಕೂ ಬಿಡ್ತಾ ಇಲ್ಲ.
ಇಲ್ಲ, ಬಿಡ್ತಾ ಇಲ್ಲ.
ಊಟನೇ ಕಿತ್ಕೊಂಡು ಹೋಯ್ತವೆ.
ಕಿತ್ಕೋಯ್ತಾವ, ಗಾವ್ಕಂತ ಬಂದ್ಬಿಡ್ತಾವ ಸರ್.
ಹಬ್ಬದ ಸಾಮಾನೆಲ್ಲ ಹೊತ್ಕೊಂಡು ಹೋದ್ವಾ? ಯಾಕಾಸಿ ಹಬ್ಬ ಮಾಡಕ್ಕೂ ಬಿಡ್ತಾ ಇಲ್ಲ ಕೋತಿ.
ಕಾಳು ಕಡ್ಡಿ ಏನು ಬಿಟ್ಟಿಲ್ಲ ಸರ್. ಹತ್ತು ಸಾವಿರ ರೂಪಾಯಿ ಸಾಮಾನ್ಯ ಅವು. ಎಲ್ಲಾನು ಅವ್ರು ಇದ್ರು ಅವತ್ತು ನಮ್ಮ ಎಲ್ಲ ಹೋಗಿದ್ರು.
ಏನ್ ಮಾಡ್ತಾವೆ ಕೋತಿ? ಏನ್ ಮಾಡ್ತಾವೆ? ತೊಂದರೆ ಏನ್ ಮಾಡ್ತಾವೆ?
ಕಿತ್ಕೋತವೆ, ಏನು ಬಿಡಲ್ಲ.
ಏನು ಬಿಡ್ತಾ ಇಲ್ಲ ಸರ್. ಒಂದ್ ತೆಂಗಿನ ಮರ ಬಿಡ್ತಾ ಇಲ್ಲ, ಒಂದು ಫಸ್ಲು ಬಿಡ್ತಾ ಇಲ್ಲ, ಮನೆ ಒಳಗೆ ಏನು ಬಿಡ್ತಾ ಇಲ್ಲ. ಎಲ್ಲ ಹಂಚು ಕೀಳೋದು, ಎಲ್ಲ ನುಗ್ಗಿ ಲೂಟಿ, ಮನೇಲೂ ಲೂಟಿ ಮಾಡ್ತಾವೆ. ಹೊಲ ಗದ್ದೆಲಿ ಒಂದ್ ಭತ್ತ ಆಗ್ಲಿ, ಒಂದ್ ರಾಗಿ ಆಗ್ಲಿ, ಒಂದ್ ಕಾಳು ಕಡ್ಡಿಯಲ್ಲಿ ಒಂದ್ ಕಾಯಿ ಇಷ್ಟಪ್ಪ ಈಟ್ನು ಬಿಡ್ತಾವೆ. ಅಂಬಳೆನೂ ಸುಧಾ ಬಿಡ್ತಾ ಇಲ್ಲ ಸರ್. ನುಣ್ಣಕ್ಕೆ ಕಿತ್ಕೊಂಡ್ ತಿಂತಾವೆ.
ಎಷ್ಟು ಕೋತಿ ಇರ್ಬೋದು ನಿಮ್ಮೂರಲ್ಲಿ?
ಒಂದು ಇನ್ನೂರು ಕೋತಿ ಇವೆ ಸರ್ ಇಲ್ಲಿ.
ಎಲ್ಲ ಮನೆ ಹಂಚಿನೇ ಬಿಡ್ತಾ ಇಲ್ಲ ಸರ್, ಕಿತ್ತಿ ಕಿತ್ತಿ ಹರಗ್ತವೆ. ಮನೆ ಒಳಗೆ ನುಗ್ಗಿದ್ಮೇಲೆ ಏನೂ ಬಿಡ್ತಾ ಇಲ್ಲ ಸರ್.
ಕಿತ್ತು ಹೋದ್ರು ಬಿಡ್ತಾ ಸರ್, ಮನೆ ಬಾಕ್ನು ಬಿಡ್ತಾ ಇಲ್ಲ. ಎಲ್ಲ ಬೀರುನ್ ಸುಧಾ ಓಪನ್ ಮಾಡ್ಬಿಡ್ತಾರೆ ಸರ್ ಹೋಗಿ, ಏನು ಬಿಡ್ತಾ ಇಲ್ಲ.
ಕೋತಿಗಳ ದಾಂಧಲೆ ಮತ್ತು ಹಾವಳಿಯಿಂದ ಗ್ರಾಮದ ರಸ್ತೆಗಳಲ್ಲಿ ಜನರು ಓಡಾಡಲು ಭಯ ಬೀಳ್ತಾ ಇದ್ದಾರೆ. ವಸಂತಪುರ ಗ್ರಾಮದಲ್ಲಿ ನೀರವ ಮೌನ ಆವರಿಸಿದೆ. ಶಾಲೆಯಲ್ಲಿ ಮಕ್ಕಳು ಮಧ್ಯಾಹ್ನದ ಬಿಸಿ ಊಟವನ್ನು ಕೂಡ ಮಾಡಲು ಆಗ್ತಾ ಇಲ್ಲ. ಶಾಲಾ ಕೊಠಡಿಯೊಳಗೆ ನುಗ್ಗಿ ಕೋತಿಗಳು ಲಗ್ಗೆ ಇಟ್ಟು ದಾಂಧಲೆ ನಡೆಸ್ತಾ ಇದ್ದಾವೆ. ಗ್ರಾಮದಲ್ಲಿ ಬೀಡು ಬಿಟ್ಟು ದಾಂಧಲೆ ನಡೆಸುತ್ತಿರುವ ಕೋತಿಗಳನ್ನ ಹಿಡಿದು ಗ್ರಾಮದಲ್ಲಿ ಜನರು ನೆಮ್ಮದಿಯಿಂದ ಜೀವನವನ್ನು ನಡೆಸುವುದಕ್ಕೆ ಅವಕಾಶವನ್ನು ಮಾಡಿಕೊಡಬೇಕು ಅಂತ ಒತ್ತಾಯಿಸಿ ಇಂದು ಬೆಳಗ್ಗೆಯಿಂದ ಗ್ರಾಮಸ್ಥರು ರಸ್ತೆ ತಡೆ ನಡೆಸಿ ಹೋರಾಟವನ್ನು ಆರಂಭಿಸಿದ್ದಾರೆ. ಕೋತಿಗಳನ್ನ ಹಿಡಿದು ಅರಣ್ಯಕ್ಕೆ ಬಿಟ್ಟು ಗ್ರಾಮದಲ್ಲಿ ನೆಮ್ಮದಿ ನೆಲೆಸುವವರೆಗೂ ನಾವು ಹೋರಾಟವನ್ನು ಕೈಬಿಡುವುದಿಲ್ಲ ಎಂದು ಗ್ರಾಮದ ಮಹಿಳೆಯರು ಮತ್ತು ಗ್ರಾಮಸ್ಥರು ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆಯನ್ನು ನೀಡಿದ್ದಾರೆ. ವರದಿ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.